ಇವತ್ತು ಬೆಳಿಗ್ಗೆಗೆ ಸರ್ಕಸ್ ತಿಂಡಿ, ಸ್ವಲ್ಪ ಸರ್ಕಸ್ ಮಾಡಬೇಕಾಗ್ತದೆ ಈ ತಿಂಡಿಗೆ, ಆದರೆ ತುಂಬ ರುಚಿ ಇದನ್ನು ಮಾಡಲಿಕ್ಕೆ.
ಇಲ್ಲಿ ನಾನು ಬಿಳಿ ಅಕ್ಕಿಯನ್ನು ನೆನೆ ಹಾಕಿದ್ದೆ. ಅದನ್ನು ನಾಲ್ಕೈದು ಗಂಟೆ ನೆನಿಬೇಕು ಬಿಳಿ ಅಕ್ಕಿ. ದೋಸೆ ಅಕ್ಕಿ ಅಲ್ಲ, ನೀರು ದೋಸೆ ಎಲ್ಲ ಮಾಡುವ ಅಕ್ಕಿ ಅಲ್ಲ, ಇನ್ನೊಂದು ಕಟ್ಸಂಬರ್ ಅಕ್ಕಿ ಅಂತ ಹೇಳ್ತೇವೆ, ಶಾವಿಗೆಲ್ಲ ಮಾಡ್ತೇವೆ ಆ ಅಕ್ಕಿ. ಅದನ್ನು ನೆನೆ ಹಾಕಿ ತೊಳೆದು ತಂದಿದ್ದೇನೆ. ಈಗ ಒಂದು ಮಿಕ್ಸಿ ಜಾರಿಗೆ ಈ ಅಕ್ಕಿ, ಇದಕ್ಕೆ ಜಾಸ್ತಿ ನೀರು ಹಾಕ್ಲಿಕ್ಕಿಲ್ಲ, ಗಟ್ಟಿಯಾಗಿ ಗ್ರೈಂಡ್ ಮಾಡಬೇಕು. ನಾವು ಪುಂಡಿಗೆ ಶಾವಿಗೆಗೆಲ್ಲ ಮಾಡ್ತೇವೆ ಆ ರೀತಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡಲಿಕ್ಕೆ. ನೋಡಿ, ನಾನು ಇಷ್ಟು ಗಟ್ಟಿಯಾಗಿ ಗ್ರೈಂಡ್ ಮಾಡಿದ್ದೇನೆ. ಎರಡು ಸಲ ಗ್ರೈಂಡ್ ಮಾಡಿ ಜೊತೆಗೆಲ್ಲ ಮಿಕ್ಸ್ ಮಾಡಿದ್ದೇನೆ. ಒಂದು ವೇಳೆ ನೀವು ಗ್ರೈಂಡ್ ಮಾಡೋದು ಸ್ವಲ್ಪ ನೀರಾದರೆ ಅದನ್ನು ಸ್ವಲ್ಪ ಬಿಸಿ ಮಾಡಿ, ಸ್ವಲ್ಪ ಹೊತ್ತು ಬಿಸಿ ಮಾಡಿದರೆ ರಪ್ಪ ಗಟ್ಟಿ ಆಗ್ತದೆ. ಇಷ್ಟು ಗಟ್ಟಿ ಆಗಬೇಕು ನೋಡಿ. ಈಗ ಇಲ್ಲಿ ಒಂದು ಬಾಣಲೆ ತಗೊಂಡಿದ್ದೇನೆ. ಅದಕ್ಕೆ ಎಣ್ಣೆ ಎಣ್ಣೆ ಸ್ವಲ್ಪ ಜಾಸ್ತಿ, ಒಂದು ಐದಾರು ಚಮಚ ಟೇಬಲ್ ಸ್ಪೂನ್ ಅಲ್ಲಾದ್ರೆ ಒಂದು ಎರಡು ಎರಡೂವರೆ ಟೇಬಲ್ ಸ್ಪೂನ್ ಆದರೂ ಎಣ್ಣೆ ಹಾಕಬೇಕು. ನೋಡಿ, ಇಷ್ಟು ಎಣ್ಣೆ ಹಾಕಿದ್ದೇನೆ. ನೋಡಿ, ಇಷ್ಟು ಎಣ್ಣೆ ಹಾಕಿದ್ದೇನೆ. ಈಗ ಇದಕ್ಕೆ ಸಾಸಿವೆ ಸಾಸಿವೆ ಸಿಡಿಲಿ. ಸಾಸಿವೆ ಸಿಡಿಲಿಕ್ಕೆ ಶುರುವಾಗುವಾಗ ಉದ್ದಿನ ಬೇಳೆ ಉದ್ದಿನ ಬೇಳೆ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೇನೆ ನಾನು. ಉದ್ದಿನ ಬೇಳೆ ಹಾಕಿದ ಕೂಡಲೇ ಗ್ಯಾಸನ್ನು ಲೋ ಫ್ಲೇಮಿಗೆ ಹಾಕಿ, ನಾವಿಲ್ಲಿ ಹಿಟ್ಟು ಗ್ರೈಂಡ್ ಮಾಡಿ ಇಟ್ಟಿದ್ದೇವ ಇಟ್ಟಿದ್ದೇವಲ್ಲ, ಆದ್ರಿಂದ ಸಣ್ಣ ಸಣ್ಣದಾಗಿ ಈ ರೀತಿ ಗೋಲಿ ಮಾಡಿ ಇದಕ್ಕೆ ಹಾಕುದು. ಗ್ಯಾಸನ್ನು ಫುಲ್ಲು ಲೋ ಅಲ್ಲಿ ಇಟ್ಟಿದ್ದೇನೆ ನೋಡಿ. ಉದ್ದಿನ ಬೇಳೆ ಕಾಯ್ಲಿಕ್ಕೆ ಕಾಯ್ಲಿಕ್ಕಿಲ್ಲ, ಇದಕ್ಕೆ ಸಣ್ಣ ಸಣ್ಣ ಗೋಲಿ ಮಾಡಿಕೊಂಡು ಹಾಕುದು. ಬೇಕಾದ್ರೆ ಗೋಲಿಯನ್ನು ಮೊದಲೇ ಮಾಡಿ ಇಡ್ಬೋದು, ಒಗ್ಗರಣೆ ರೆಡಿ ಮಾಡುವ ಮೊದಲು. ಆದರೆ ಇಡಬೇಕು ಅಂತಿಲ್ಲ, ಈ ಥರನೇ ಮಾಡ್ಬೋದು. ಯಾಕೆಂದರೆ ಇದರಲ್ಲಿ ನಮಗೆ ಒಮ್ಮೆಲೆ ಮಾಡಲಿಕ್ಕೆ ಆಗುದಿಲ್ಲ, ಇದನ್ನು ಸ್ಲೋ ಆಗಿಯೇ ಮಾಡುವಂಥದ್ದು. ಹಾಗೆ ಮೊದಲಿಗೆನೆ ಗೋಲಿ ರೆಡಿ ಮಾಡಿ ಇಟ್ಟರು ಏನಿದು ಬೇಗ ಆಗುದಿಲ್ಲ. ಇದಕ್ಕೆ ಸ್ವಲ್ಪ ಇಲ್ಲಿ ಎಣ್ಣೆ ಫುಲ್ ಆಗ್ತಾ ಬರುವಾಗ ಉಂಟಲ್ಲ, ಬಾಣಲೆಯನ್ನು ಸ್ವಲ್ಪ ಈ ರೀತಿ ಕ್ರಾಸ್ ಇಡಬೇಕು. ಹೀಗೆ ಕ್ರಾಸ್ ಇಟ್ಟುಂಟಲ್ಲ, ಎಣ್ಣೆ ಎಲ್ಲ ಸೈಡಿಗೆ ಬರ್ತದಲ್ಲ, ಆವಾಗ ಹೀಗೆ ಹಾಕಿದ್ರೆ ಆಯ್ತು.
ಸ್ವಲ್ಪ ತಣ್ಣಗೆ ಆಗುವಾಗ ಸ್ವಲ್ಪ ಗ್ಯಾಸನ್ನು ಹೈಯಲ್ಲಿಟ್ಟು ಸ್ವಲ್ಪ ಫ್ರೈ ಮಾಡಿದ್ರೆ ಆಯ್ತು. ಈಗ ಇದನ್ನುಂಟಲ್ಲ ಇದೇ ರೀತಿ ಟರ್ನ ಟರ್ನ ಟರ್ನ್ ಅಡಿಭಾಗ ಕೆಂಪಾಗುವಷ್ಟು ನಮಗೆ ಕಾಣಬೇಕು, ಅಷ್ಟು ಇದನ್ನು ಫ್ರೈ ಮಾಡಬೇಕು. ನೋಡಿ, ನಾನು ಇಷ್ಟು ಫುಲ್ ಹಾಕಿದ್ದೇನೆ. ಮೊದಲಿಗೆನೆ ಉದ್ದಿನ ಬೇಳೆ ಫ್ರೈ ಆಗಲಿಕ್ಕೆ ಬಿಟ್ರೆ ಮತ್ತೆ ಈ ರೀತಿ ಫ್ರೈ ಮಾಡುವಾಗ ಎಲ್ಲ ಅದು ಉದ್ದಿನ ಬೇಳೆ ಕಪ್ಪ ಕಪ್ಪಾಗಿ ಹೋಗ್ತದೆ, ಕರ್ಂಚಿ ಹೋಗ್ತದೆ. ಅದಕ್ಕೆ ಉದ್ದಿನ ಬೇಳೆ ಹಾಕಿದ ತಕ್ಷಣ ಈ ಪುಂಡಿ ಹಾಕ್ಲಿಕ್ಕೆ ಶುರು ಮಾಡಬೇಕು. ನೋಡಿ, ಬನಲೆಯನ್ನು ಹೀಗೆ ಕ್ರಾಸ್ ಇಟ್ಟು ಎಲ್ಲ ಇದು ಎಣ್ಣೆ ಡ್ರೈ ಆಗ್ತಾ ಬರ್ತದೆ ನಾವು ಫಸ್ಟಿಗೆ ಹಾಕಿದ್ದು. ನೋಡಿ, ಸುತ್ತ ಎಲ್ಲ ಸ್ವಲ್ಪ ಎಣ್ಣೆ ತಣ್ಣಗಿದ್ರೆ ಸುತ್ತ ಎಲ್ಲ ಪುಂಡಿ ಫ್ರೈ ಆಗದಿದ್ರೆ ಈ ರೀತಿ ಫಾಸ್ಟ್ ಕ್ರಾಸ್ ಇಡುವಾಗ ನೋಡಿ ಈ ರೀತಿ ಫಾಸ್ಟ್ ಇಡ್ಬೋದು. ಮಧ್ಯದಲ್ಲಿ ಉದ್ದಿನ ಬೇಳೆ ಇರ್ತದಲ್ವಾ, ನಂತರ ಈ ಎಣ್ಣೆ ಎಲ್ಲ ಕಡಿಮೆ ಆಗ್ತಾ ಬರ್ತದೆ. ಮತ್ತೆ ಪುಂಡಿ ಎಲ್ಲ ನೋಡಿ ಈ ರೀತಿ ಕಲರ್ ಚೇಂಜ್ ಆಗ್ಬೇಕು, ಎಣ್ಣೆಯಲ್ಲಿ ಒಳ್ಳೆ ಫ್ರೈ ಆಗ್ಬೇಕು. ಇನ್ನು ಕೆಂಪಾದ್ರೂ ಒಳ್ಳೇದೆ. ಈ ಕೆಂಡದಲ್ಲೆಲ್ಲ ಮಾಡಿದ್ರೆ ಉಂಟಲ್ಲ ಪುಂಡಿ ತುಂಬಾ ಕೆಂಪಾಗ್ತದೆ. ಈಗ ಫ್ರೈ ಆಗ್ತಾ ಎಣ್ಣೆ ಡ್ರೈ ಆದ್ರೆ ಪರವಾಗಿಲ್ಲ. ಒಂದು ವೇಳೆ ನೀವು ಹಾಕಿದ ಎಣ್ಣೆ ಜಾಸ್ತಿ ಇದ್ರೆ ಇದನ್ನುಂಟಲ್ಲ ಕ್ರಾಸ್ ಮಾಡಿ ತೆಗಿಬಹುದು ಈ ರೀತಿ. ನಿಮ್ಗೆ ಅಭ್ಯಾಸ ಇಲ್ಲ ಅಂದ್ರೆ ಈ ತರ ಎಲ್ಲ ಸರ್ಕಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನನಗೆ ಅಭ್ಯಾಸ ಉಂಟು, ಹಾಗಾಗಿ ನಾನು ಎಕ್ಸ್ಟ್ರಾ ಎಣ್ಣೆಯನ್ನು ತೆಗಿತೇನೆ. ನೋಡಿ ನೋಡಿ ನಾನು ಇಷ್ಟು ಎಣ್ಣೆ ತೆಗ್ದೆ. ಇನ್ನು ಇದಕ್ಕೆ ಸ್ವಲ್ಪ ಅಡಿಭಾಗದಲ್ಲಿ ಎಣ್ಣೆ ಇರ್ತದೆ, ಇದನ್ನೆಲ್ಲ ಹೀಗೆ ಮಿಕ್ಸ್ ಮಾಡಿದ್ರೆ ಆಯ್ತು. ನಂತರ ಇದನ್ನು ಬೇಯಲಿಕ್ಕೆ ಸ್ವಲ್ಪ ನೀರು ಹಾಕ್ಲಿಕ್ಕೆ, ನೀರು ಹಾಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಈಗ ನಾವಿದಕ್ಕೆ ಪುಂಡಿ ಹಿಟ್ಟು ಗ್ರೈಂಡ್ ಮಾಡುವಾಗ ಉಪ್ಪು ಹಾಕಿದ್ದೇವೆ. ಈ ಗಂಜಿ ಉಂಟಲ್ಲ, ಈ ನೀರು ಉಂಟಲ್ಲ, ಇದಕ್ಕೆ ನೀರಿಗೆ ಸ್ವಲ್ಪ ಅದು ನೀರು ಸ್ವಲ್ಪ ದಪ್ಪ ದಪ್ಪ ಗಂಜಿ ತರ ಸಿಗ್ತದೆ. ನಾವು ನೀರು ಪುಂಡಿ ಎಲ್ಲ ಮಾಡ್ತೇವಲ್ಲ ಹಾಗೆ ಸ್ವಲ್ಪ ಸಿಗ್ತದೆ. ಅದಕ್ಕೆ ಆ ನೀರಿಗೆ ಬೇಕಾದಷ್ಟು ಉಪ್ಪು, ನಂತರ ಸ್ವಲ್ಪ ಸ್ವೀಟಿಗೆ ಅನುಸಾರವಾಗಿ ಸಕ್ಕರೆ. ನಾನು ಸ್ವಲ್ಪ ಸ್ವೀಟ್ ಮಾಡ್ತಾ ಇದ್ದೇನೆ, ಹಾಗೆ ನೀ ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೇನೆ. ನಿಮಗೆ ಜಾಸ್ತಿ ಸ್ವೀಟ್ ಬೇಕಾದ್ರೆ ಜಾಸ್ತಿ ಸ್ವೀಟ್ ಮಾಡ್ಬೋದು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡುವ. ಇನ್ನು ನೀರು ಸ್ವಲ್ಪ ದಪ್ಪ ಆಗುವಷ್ಟು ಇದನ್ನು ಕುದಿಸುವ. ಅಥವಾ ನೋಡಿ ಈಗ ನೀರು ಡ್ರೈ ಆಗ್ತಾ ಬಂತು ನೋಡಿ, ಸಾಕು. ಈ ರೀತಿ ನೋಡಿ ಗಂಜಿ ಗಂಜಿದ್ರೆ ಒಳ್ಳೇದಾಗ್ತದೆ. ಬೇಕಾದ್ರೆ ಇದನ್ನು ಡ್ರೈ ಮಾಡ್ಬೋದು ಇನ್ನು ಕೂಡ. ಅದು ಪುಂಡಿ ಜೊತೆಗೆ ಈ ರೀತಿ ಗಸಿ ಗಸಿ ತರ ಇದ್ರೆ ಅದು ತಿನ್ಲಿಕ್ಕೆ ಒಳ್ಳೇದಾಗ್ತದೆ. ಸಾಕು, ನಾನು ಗ್ಯಾಸ್ ಆಫ್ ಮಾಡ್ತೇನೆ. ನಿಮಗೆ ಉದ್ದಿನ ಬೇಳೆ ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಬೋದು. ನೋಡಿ ಈಗ ಎಲ್ಲ ಡ್ರೈ ಆಯಿತು. ತುಂಬಾನೇ ಟೇಸ್ಟಿಯಾದ ಒಂದು ತಿಂಡಿ. ಇದಕ್ಕೆ ಹೆಸರು ನೆಸಲ್ ಪುಂಡಿ ಅಂತ.
ಒಳ್ಳೆ ನಾರಾಗಿ ಪುಂಡಿ, ಹೊರಗಡೆಯಿಂದ ಸ್ವೀಟ್, ಒಳಗಡೆಯಿಂದ ನಾರು, ಅದರೊಳಗಿಂದ ಸಾಫ್ಟ್, ತುಂಬಾನೇ ಟೇಸ್ಟ್ ಆದ ಒಂದು ತಿಂಡಿ ಇದು. ಹಿಂದಿನ ತಿಂಡಿ ಕೂಡ.
ನನ್ನದು ತುಂಬ ಅಂದರೆ ತುಂಬ ಇಷ್ಟದ ತಿಂಡಿ ಅಂತಲೇ ಹೇಳ್ಬೋದು. ಸ್ವಲ್ಪ ಟೀ ಜಾಸ್ತಿ ತಗೊಂಡು ಪುಂಡಿ ತಿಂತಾ ತಿಂತಾ, ಟೀ ಕುಡಿತಾ ಕುಡಿತಾ, ಆಹಾ, ಪುಂಡಿ ಒಳ್ಳೆ ಫ್ರೈ ಆದರೆ ನಾರು ನಾರಾಗಿ.